ಇದು ನೋಡಿ ಏನು ರೊಟ್ಟಿ ಅಂತ ನೀವು ಸಾಮಾನ್ಯವಾಗಿ ಮಾಡಿರಲ್ಲ ಯಾರು ಅಂತ ಅಂದ್ಕೊಳ್ತೀನಿ. ಆದರೆ ಇದ್ರಲ್ಲಿ ಹಾಕಿರೋ ಪದಾರ್ಥ ಮಾತ್ರ ಎಲ್ರಿಗೂ ಗೊತ್ತಿದೆ. ಅದರಲ್ಲಿ ಬರೀ ಚಟ್ನಿ ಮತ್ತು ಮೊಸರು ಬಜ್ಜಿ ಮಾಡ್ತೀರಾ. ಅದು ದೊಡ್ಡಪತ್ರೆ. ದೊಡ್ಡಪತ್ರೆಯಲ್ಲಿ ಇವತ್ತು ನಾನು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಬಳಸಬೇಕು, ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋರು ಈ ರೂಪದಲ್ಲಿ ಕೂಡ ಬಳಸಬಹುದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇದಿಷ್ಟು ದೊಡ್ಡಪತ್ರೆ ಇಟ್ಕೊಂಡಿದ್ದೀನಿ ತೊಳೆದು. ಇದು ಒಂದು ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ ಮತ್ತು ಒಂದು ನಾಲ್ಕೈದು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ತುಂಬ ಖಾರವಾಗಿದೆ, ಅದರಿಂದ ಉಪ್ಪು ಮತ್ತು ಜೀರಿಗೆ ಮತ್ತು ಸ್ವಲ್ಪ ತೆಂಗಿನ ತುರಿ ಇದಿಷ್ಟು ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ಳೋಣ. ಸ್ವಲ್ಪ ತರಿ ಇದ್ರೂ ಪರವಾಗಿಲ್ಲ ನುಣ್ಣಗೆ ಅಂದರೆ. ಇದರಲ್ಲಿ ಒಂದು ಮೂರು ಬಟ್ಲು ನೀರು, ಅಂದರೆ ಒಂದು ಬಟ್ಲು ಹಿಟ್ಟಿಗೆ ಒಂದೂವರೆ ಅಷ್ಟು ನೀರು ಹಾಕಿದ್ರೆ ಸಾಕು. ಕುದಿಯೋಕೆ ಇಟ್ಕೊಳ್ತಾ ಇದ್ದೀನಿ. ಒಂದೆರಡು ಚಮಚ ಅಷ್ಟು ಕಡಲೆಬೇಳೆ ಇದಕ್ಕೆ ಹಾಕ್ಕೊಳ್ತೀನಿ. ಒಂದೆರಡು ಚಮಚ ಕಡಲೆ ಹಿಟ್ಟು ಹಾಕ್ಕೊಂಡು ಡ್ರೈಯಾಗಿ ಕಲಿಸ್ಕೊಳ್ಳೋಣ. ಇದು ಕಲಿಸ್ಕೊಂಡ್ರೆ ವಾಸಿ, ಇಲ್ಲದ್ರೆ ಒಂದೊಂದು ಹಿಟ್ಟು ಒಂದೊಂದು ಥರ ನೀರಿನಲ್ಲಿ ಹಾಕುವಾಗ ಸರಿಯಾಗಿ ಮಿಕ್ಸ್ ಆಗಲ್ಲ. ಪತ್ರೆನ ಈ ಥರ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಿಮ್ಗೆ ಮೊದಲ ಸಲ ಮಾಡುವಾಗ ನಿಮ್ಗೆ ಇಷ್ಟ ಆಗದೇ ಇದ್ದರೆ ಇನ್ನು ಸ್ವಲ್ಪ ಕಮ್ಮಿ ಬೇಕಿದ್ದರೆ ಹಾಕ್ಕೋಬಹುದು. ಇದೆ, ಅದಕ್ಕೆ ಇದನ್ನು ದೊಡ್ಡ ಪತ್ರೆನ ಹಾಕ್ಕೊಳ್ಳೋಣ. ಒಂದು ಸುತ್ತು ಒಂದು ನಿಮಿಷ ಕುದೀಲಿ ಅದು. ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ಲ ಆ ಮಸಾಲೆನ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಈ ಪುಡಿನ ಹಾಕ್ಕೊಳ್ಳೋಣ. ಅದು ಮತ್ತೆ ಕುದಿಯೋಕ್ಕೆ ಶುರುವಾಗಲಿ. ಒಂದು ಸ್ವಲ್ಪ ಕುದೀತಾ ಇರೋ ನೀರಿಗೆ ಈ ಹಿಟ್ಟನ್ನು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಸಾಕು. ಒಲೆ ಆರಿಸ್ಬಿಟ್ಟು ಕಲಿಸ್ಬಿಟ್ರೆ ಸಾಕು. ಕಲಸಿ ಹೀಗೆ ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ಉಂಡೆ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ದಪ್ಪ ಬೇಕೋ ಆ ಥರ ಉಂಡೆ ಕಟ್ಕೋಬೇಕು ಎಲ್ಲನೂ. ಈಗ ಪ್ಲಾಸ್ಟಿಕ್ ಪೇಪರ್ ಮೇಲೆ ಜಿಡ್ಡು ಎಣ್ಣೆ ಹಚ್ಬಿಟ್ಟು ತಟ್ಕೊಂಡಿದ್ದೀನಿ. ಹೆಂಚಿಗೆ ಕಾಯ್ತಾ ಇದೆ. ಕೈಗೆ ತಗೊಂಡು ಇದನ್ನು ಹೀಗೆ ಹಾಕ್ಬೋದು. ನೀವು ಬೇಕಿದ್ದರೆ ಎರಡು ಹೆಂಚಿಟ್ಕೊಂಡು ಒಂದರಲ್ಲಿ ಕಾಯಿ ಸು ಒಲೆ ಮೇಲೆ ಸುಡ್ತಾ ಇರೋಂಗೆ ಇನ್ನೊಂದ್ರಲ್ಲಿ ತಟ್ಕೊಳ್ತೀವಲ್ವ, ಅದನ್ನು ಒಂದೇ ಸೈಡ್ ಸುಟ್ಕೊಂಡು ಆ ಥರನೂ ಮಾಡ್ಕೋಬೋದು. ಈ ಥರ ಆದರೆ ಎರಡು ಕಡೆಯೂ ಸುಟ್ಕೋಬಹುದು. ಇದ್ದೀನಿ. ಈ ಕಡೆಯೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಅದು ಅವ್ರವ್ರ ಇಷ್ಟ, ಎಷ್ಟು ಬೇಕೋ ಹಾಕ್ಕೋಬೋದು. ಈಗ ದೊಡ್ಡಪತ್ರೆ ರೊಟ್ಟಿ ತಿನ್ನೋಕ್ಕೆ ಸಿದ್ಧವಾಗಿದೆ.